ಕನ್ನಡ ಕನ್ನಡ ಕರ್ನಾಟಕ ಸರ್ಕಾರ ಅರ್ಧ ಶತಕದ ಕರ್ನಾಟಕ ರಾಜ್ಯೋತ್ಸವದ ಮತ್ತು ಮಂಡ್ಯದಲ್ಲಿ ಮಂಡ್ಯದಲ್ಲಿ ನಡೀತಿರುವಂತ ಎಂಬತ್ತೇಳನೆಯ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವ್ಯವಾದ ಒಂದು ಏನು ಸಮಾರಂಭ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಿಗೆ ಅವರು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಚಂದರ ಅವರು ಮತ್ತು ನಮ್ಮ ಇಡೀ ಸರ್ಕಾರವೇ ಇವತ್ತು ಬಹಳ ವಿಶಿಷ್ಟವಾದ ವಿಶೇಷವಾದ ಈ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಏನೂರ ಐವತ್ತೊಂದನೆಯ ಈ ಒಂದು ರಾಜ್ಯೋತ್ಸವದ ಸಮ ಶುಭ ಸಮಾರಂಭವನ್ನು ಇವತ್ತು ಆಯೋಜಿಸಿದ್ದು ಈ ಒಂದು ವಿಶೇಷವಾದ ವಿಶೇಷವಾದ ಕನ್ನಡ ಏನೋ ರಾಜ್ಯೋತ್ಸವದ ಚೌತಿ ರಥಯಾತ್ರೆ ಇಡೀ ಕರ್ನಾಟಕದ ಎಲ್ಲ ಮತಕ್ಷೇತ್ರಗಳ ಒಂದು ಪ್ರವಾಸವನ್ನು ಮಾಡಿ ಇವತ್ತು ಮಂಡ್ಯದಲ್ಲಿ ನಡೀತಿರುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನವನ್ನು ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಕನ್ನಡಕ್ಕೆ ಒಂದು ಗೌರವವನ್ನು ಹೆಮ್ಮೆಯನ್ನು ತರುವಂತಹ ನಿಟ್ಟಿನಲ್ಲಿ ಇವತ್ತು ನಾವು ಅತ್ಯಂತ ಒಳಗಿನ ಮತಕ್ಷೇತ್ರದಿಂದ ಇಲ್ಕಲ್ ತಾಲೂಕಿನ ವತಿಯಿಂದ ನಮ್ಮ ಕನ್ನಡ ಸಾಹಿತ್ಯ ಪರಿಚಯ ಪರಿಷತ್ ಅನೇಕ ಪರ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ನಾವು ಬಹಳ ಪ್ರೀತಿಯಂತರ ಈ ಒಂದು ರಥವನ್ನ ಸ್ವಾಗತವನ್ನ ಮಾಡುವ ಜೊತೆಗೆ ನಾವೆಲ್ಲ ಹೆಮ್ಮೆಯ ಕನ್ನಡಿಗರು ಕನ್ನಡಿಗರು ಅದಕ್ಕೆ ಹೇಳ್ತಾರೆ ಏನು ಎಂತಾದರು ಇರು ಹೇಗಾದರೂ ಇರು ಎಲ್ಲಾದರೂ ಇರು ಕನ್ನಡಿಗನಾಗಿರು ಅಂತ ಹೇಳಿದ ಅದಕ್ಕೆ ಇವತ್ತು ನಾನು ಅನ್ನ ಭಾಷೆಯನ್ನ ವಿರೋಧವಾಗಿ ಮಾತನಾಡ್ತಿಲ್ಲ ಅನ್ಯ ಭಾಷೆಯ ಮೇಲೆ ಪ್ರೀತಿ ನಮ್ಮ ಭಾಷೆಯ ಮೇಲೆ ಗೌರವನ್ನ ಸಾಧಿಸಬೇಕು ಆ ನಿಟ್ಟಿನಲ್ಲಿ ನಮ್ಮ ಕನ್ನಡವನ್ನ ಇವತ್ತು ಅತ್ಯಂತ ಈ ಎಂಬತ್ತೇಳು ವರ್ಷದ ಏನು ಕನ್ನಡ ರಾಜ್ಯೋತ್ಸವ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲೇ ಇವತ್ತು ಜ್ಯೋತಿ ಮತ್ತು ರಥವನ್ನ ಯಾತ್ರೆಯನ್ನ ಮೊದಲನೇ ಬಾರಿ ಇವತ್ತು ನಡೆಸಿಕೊಟ್ಟಿದ್ದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸನ್ಯ ಸಿದ್ದರಾಮಯ್ಯವರು ಅನ್ನೋ ಮಾತನ್ನು ಬಹಳ ಹೆಮ್ಮೆ ತರಕೆ ಇಚ್ಛೆ ಪಡ್ತಾರೆ ಆದ ಕಾರಣ ಮತ್ತು ವಿಶೇಷವಾದ ಸಮ್ಮೇಳನಕ್ಕೆ ಈಗಾಗಲೇ ಸರ್ಕಾರ ಸುಮಾರು ಮೂವತ್ತು ಕೋಟಿ ಅನುದಾನವನ್ನು ಕೂಡ ಇವತ್ತು ಬಿಡುಗಡೆ ಮಾಡಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ ಇವತ್ತು ನಾವೆಲ್ಲ ಹೆಮ್ಮೆಯ ಕಣ್ಣು ಹಿಡಿದೇವೆ ಇವತ್ತು ಏನಿವತ್ತು ಸಾಂಸ್ಕೃತಿಕ ನಾಯಕ ಆಗಿ ಏನು ಜಗಜ್ಯೋತಿ ಅನ್ನ ಬಸವಣ್ಣನವರನ್ನು ನಾವು ತಪ್ಪಾಗುತ್ತೆ ಯಾಕಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಇತಿಹಾಸ ಪುಟಗಳು ಹೇಳ್ತವೆ ಇವತ್ತು ಕನ್ನಡಕ್ಕೆ ಒಂಬೈನೂರ ಐವತ್ತು ವರ್ಷದ ಹಿಂದೆ ಇವತ್ತು ಅಚ್ಚ ಕನ್ನಡದಲ್ಲಿ ವಚನವನ್ನು ರಚಿಸಿ ಅನೇಕ ಭಾಷೆಗಳಲ್ಲಿ ಇರುವಂತಹ ನಮ್ಮ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕೂಡ ಹೆಚ್ಚಿನ ಒಂದು ಮಹತ್ವ ಸಂಸ್ಕೃತಿಗೆ ಇತ್ತು ಆದರೆ ಅದು ಕನ್ನಡಕ್ಕೆ ಇವತ್ತು ವಚನ ಸಾಹಿತ್ಯವನ್ನು ತಂದು ಅಚ್ಚ ಕನ್ನಡವನ್ನ ಇವತ್ತು ಮುಡಿದು ಮುಡಿಯೋದಿಕ್ಕೆ ಜ್ಯೋತಿ ಅಣ್ಣ ಬಸವಣ್ಣನವರು ಅವರು ಸಾಂಸ್ಕೃತಿಕ ನಾಯಕನಾಗಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಘೋಷಣೆ ಮಾಡಿದ್ದಾರೆ ಆ ಒಂದು ಪುಣ್ಯ ಭೂಮಿ ಪವಿತ್ರವಾದ ಭೂಮಿ ಇವತ್ತು ಬಮ್ಮ ಹುರುಗನ್ನತ ಕ್ಷೇತ್ರ ಅದು ಕೂಡಲ ಸಣ್ಣ ಕ್ಷೇತ್ರ ಇಂಥ ಒಂದು ಕ್ಷೇತ್ರದ ಹಾದಿಯಾಗಿ ಇವತ್ತು ಒಂದು ತಾಲ ಭುವನೇಶ್ವರಿಯ ತಾಯಿಯ ಈ ಒಂದು ರಥೋತ್ಸವ ಜ್ಯೋತಿ ಇವತ್ತು ಮುಂದೆ ಸಾಗಲಿ ಇವತ್ತು ಈ ಕನ್ನಡ ನಾವೆಲ್ಲರೂ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಪಾತ್ರ ಇರಬೇಕು ಈ ಅಮ್ಮ ಭಾಷೆಯನ್ನ ಮಾತಾಡ್ ವಿರೋಧ ಮಾಡ್ರು ಅಂತ ಹೇಳ್ತಾ ಇಲ್ಲ ಆದ್ರೆ ಮಾತೃ ಭಾಷೆಯನ್ನ ಮರೆತವನು ಆಗೋದಿಲ್ಲ ಆಗೋದಿಲ್ಲ ಅನ್ನೋದನ್ನ ಬದಲಿತ ಆ ಮಾತೃಭಾಷೆಗೆ ತಾವೆಲ್ಲ ಗೌರವವನ್ನ ಕೊಡುವ ಜೊತೆಗೆ ಈ ಒಂದು ರಥ ಯಶಸ್ವಿಯಾಗಿ ಸಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮ ಎಲ್ಲರಿಗೂ ಮತ್ತೊಮ್ಮೆ